ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Welcome back to my channel friends. ಇದು Day 2 ನಡೀತಾ ಇದೆ ನನ್ನ ಡಯಟ್ನಲ್ಲಿ. ಸೊ ಯಾವುದೇ ಥರ ಡೇಸ್ ಇಲ್ಲ ಇಲ್ಲಿ. ಸೊ ಕಂಟಿನ್ಯೂಯಸ್ ಆಗಿ Day 1 Day 2 ಅಂತ ಹೇಳಿ ತೋರಿಸ್ಕೊಂಡು ಹೋಗ್ತೀನಿ. ಸೊ ಇದು ಬಂದು Day 1 ಕಂಪ್ಲೀಟ್ ಆಯಿತು, ಇದು ಬಂದು Day 2 ನಡೀತಾ ಇದೆ. ಸೊ ಹೇಗೆಲ್ಲ ಆಯಿತು ಅನ್ನೋದೇ ಈ ವಿಡಿಯೋನಲ್ಲಿ ತೋರಿಸ್ತಾ ಇರೋದು. ಸೊ ಆ್ಯಸ್ ಯೂಶ್ವಲ್ ನಾನಿವತ್ತು ವಾಕ್ನ ಕಂಪ್ಲೀಟ್ ಮಾಡಿಕೊಂಡು, ಎಕ್ಸಸೈಸ್ನ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಬಂದ್ಬಿಟ್ಟು ಬಿಸಿನೀರಿಗೆ ಹೋಗ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ವೆಯ್ಟ್ ರಿವೀಲ್ ಮಾಡಿರಲಿಲ್ಲ ಅಲ್ವಾ, ಸೊ ಅದನ್ನು ಕೂಡ ನೆಕ್ಸ್ಟ್ ಡೇ ನಾನು ರಿವೀಲ್ ಮಾಡ್ತೀನಿ. ಹಾಗೆಯೇ ಬಂದುಬಿಟ್ಟು ನಂದು ವಾಕಿಂಗ್ ಆಗಲಿ ಮತ್ತು ಏನು ಎಕ್ಸಸೈಸ್ ಆಗಲಿ ನಾನು ಮಾರ್ನಿಂಗೇ ಕಂಪ್ಲೀಟ್ ಮಾಡ್ಕೊಂಡು ಬಿಡ್ತೀನಿ. ಮತ್ತು ಅದನ್ನು ಪೆಂಡಿಂಗ್ ಅಂತೂ ಇಡಲ್ಲ, ಮಾಡ್ದಂಗಂತೂ ಇರಲ್ಲ. ಸೊ ಕಂಪ್ಲೀಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈವ್ನಿಂಗ್ ಕೂಡ ನಾನು ಏನು ರಾತ್ರಿ ಊಟ ಆದಮೇಲೆ ನಾನು ವಾಕ್ನ ಮಾಡ್ತಾಯಿದ್ದೀನಿ. ಅಂದರೆ ರಾತ್ರಿ ಹೊತ್ತು ನನಗೆ ಜಾಸ್ತಿ ಮಾಡೋದಕ್ಕಾಗಲ್ಲ ನೈಟ್ ಟೈಮು. ಸೊ ಒಂದು 15 ಮಿನಿಟ್ಸ್ ಅಷ್ಟೇ ನಾನು ಮಾಡ್ಕೊಳ್ಳೋದು. ಸೊ ಈಗ ಮಾರ್ನಿಂಗ್ ಬಿಸಿ ಬಿಸಿಯಾಗಿ ಒಂದು ಲೋಟ ಬಿಸಿನೀರನ್ನ ತೊಗೊಂಡೆ. ಹಾಗೆ detox drink ಬಂದು ಇವತ್ತು ಪಾಲಕ್, ಸೌತೆ, ಕ್ಯಾರೆಟ್, ಶುಂಠಿ ಮತ್ತು ಕೊತ್ತಂಬರಿ, ನಿಂಬೆ ಹಾಗೆ ಸಾಲ್ಟ್ ಇಷ್ಟನ್ನು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಸೊ ಹಿಂದಿನ ವೀಡಿಯೋಗಳಲ್ಲೂ ತೋರಿಸಿದೆ ನಾನು ಹೇಗೆಲ್ಲ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಮತ್ತು Day 1ನಲ್ಲಿ ನಾನು ಪಾಲಕ್ದು ಮತ್ತು ಸೌತೆ ನಮಗೆ weightlossಗೆ ಹೇಗೆಲ್ಲ ಯೂಸಸ್ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದೆ. ಹಾಗೆ ಅದರಿಂದ ಏನೇನು ಯೂಸಸ್ ಇದೆ ನಾವು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ಳೋದ್ರಿಂದ ಅಂತಲೂ ಕೂಡ ನಾನು Day 1ನಲ್ಲಿ ತಿಳಿಸಿದ್ದೆ. ಸೊ ಇವತ್ತು ಬಂದುಬಿಟ್ಟು ಕ್ಯಾರೆಟ್ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಸೊ ಒಂದೊಂದಾಗೆ ನಾನು ಯಾವುದ್ಯಾವ್ದು ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ, ಒಂದೊಂದನ್ನೇ ಕೂಡ ನಾನು ನಿಮಗೆ ಯೂಸಸ್ ಕೂಡ ಹೇಳ್ತೀನಿ. ನಮಗೆ weightlossಗೆ ಹೇಗೆಲ್ಲ ಏನು ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಇವಾಗಿನ ಡಯಟ್ ಪ್ಲ್ಯಾನಲ್ಲಿ ಸೊ ನಿಮಗೆ ಒಂದಿಷ್ಟು ಟಿಪ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಹಾಗೆ ಒಂದೊಂದು ಇಂಗ್ರೀಡಿಯೆಂಟು ಏನು ಯೂಸಸ್ ಏನಿದೆ ಅದನ್ನು ಕೂಡ ನಾನು ಆದಷ್ಟು ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಕ್ಯಾರೆಟ್ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಡಯಟ್ನಲ್ಲಿ ಕ್ಯಾರೆಟ್ನ ಬಳಸೋದ್ರಿಂದ ಎಷ್ಟೆಲ್ಲ ಯೂಸಸ್ ಇದೆ ಗೊತ್ತಾ? ಸೊ ಇವತ್ತು ಕ್ಯಾರೆಟ್ ಬಗ್ಗೆ ತಿಳ್ಕೊಳ್ಳೋಣ. ಕ್ಯಾರೆಟ್ನ ನಾವು ಹಸಿಯಾಗಿ ತಿನ್ಕೊಳ್ಬೋದು, ಇಲ್ಲ ಸೂಪ್ ಥರ ಮಾಡ್ಕೊಳ್ಬೋದು, ಇಲ್ಲ ಸಲಾಡ್ ಮಾಡ್ಬೋದು, ಇಲ್ಲ ಜ್ಯೂಸ್ ಮಾಡ್ಕೊಳ್ಬೋದು. ಸೊ ಈ ಥರ ವೆರೈಟಿಯಾಗಿ ನಾವು ಕ್ಯಾರೆಟ್ನ ತಗೊಳ್ಬೋದು, ಹೌದಲ್ವಾ? ಸೊ ಕ್ಯಾರೆಟ್ನಲ್ಲಿ ನಮಗೆ ವಿಟಮಿನ್ಸ್ ಜಾಸ್ತಿ ಇರೋದ್ರಿಂದ ನಮಗೆ ಕಣ್ಣಿನ ದೃಷ್ಟಿ ಸಮಸ್ಯೆ ಏನಿದೆ ಅದು ಪರಿಹಾರ ಮಾಡ್ಕೊಳ್ಬೋದು. ಸೊ ಯಾರಿಗೆಲ್ಲ ಕಣ್ಣು ಸ್ವಲ್ಪ ಬ್ಲರಾಗಿ ಕಾಣ್ತಿದೆ, ಸೊ ಅವ್ರು ಕ್ಯಾರೆಟ್ನ ತಿನ್ಕೊಳ್ಳೋದ್ರಿಂದ ಜಾಸ್ತಿನ ಸೊ ಈ ಕಣ್ಣಿನ ದೃಷ್ಟಿ ಏನಿದೆ ಸಮಸ್ಯೆ ಅದನ್ನು ನಿವಾರಿಸ್ಕೊಳ್ಬೋದು. ಹಾಗೆ ಬಂದುಬಿಟ್ಟು ಇದರಲ್ಲಿ ಕೆರೋಟಿನ್ ಅಂಶ ಇರೋದ್ರಿಂದ ನಮ್ಮ ದೇಹನ ಶುದ್ಧೀಕರಿಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಈಗಿನ ದಿನಗಳಲ್ಲಿ ನಿಮಗೆ ಗೊತ್ತಾಗಿದೆ ಎಂತೆಂಥ ಡಿಸೀಸಸ್ಗಳು ಬರ್ತಿದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಮ್ಮ ದೇಹದಲ್ಲೇ ರೋಗ ನಿರೋಧಕ ಶಕ್ತಿ ಬೇರೆ ಡಿಸೀಸ್ಗಳ ಜೊತೆ ನಮ್ಮಲ್ಲಿರೋ ಅಂಥವು ಅದು ಏನು ಫೈಟ್ ಮಾಡಬೇಕು. ಸೊ ಅದಕ್ಕಾಗಿ ನಾವು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಥರ ಕ್ಯಾರೆಟ್ ಆಗಲಿ ಬೇರೆ ಬೇರೆ ತರಕಾರಿಗಳನ್ನಾಗಲಿ ತಗೊಳ್ಬೇಕಾಗತ್ತೆ. ಸೊ ಈ ಕ್ಯಾರೆಟ್ನಲ್ಲಿ ನಮಗೆ 10% ಕಾರ್ಬೋಹೈಡ್ರೇಟ್ಸ್ ಸಿಗುತ್ತೆ, ಮತ್ತು ವಿಟಮಿನ್ ಎ ಇದೆ, ಡಿ ಮತ್ತು ಇ, ಕೆ ಇದೆ, ಮತ್ತು ಆಸ್ಕಾರ್ಬಿಕ್ ಆ್ಯಸಿಡ್, ಇವೆಲ್ಲ ಅಂಶಗಳು ಇದರಲ್ಲಿ ಸಿಗುತ್ತೆ. ಸೊ ಇವೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ಹಿತವನ್ನುಂಟು ಮಾಡುತ್ತೆ. ಆರೋಗ್ಯ ಏನೇ ಸಮಸ್ಯೆ ಇದ್ದರೂ ಸ್ವಲ್ಪ ಪರಿಹಾರ ಮಾಡಿಕೊಳ್ಳುತ್ತೆ. ಸೊ ಇದನ್ನು ತಿನ್ನೋದ್ರಿಂದ ನಮಗೆ ಹೃದಯ ಸಮಸ್ಯೆಯಿಂದ ದೂರವಾಗ್ಬೋದು. ಮತ್ತು ಹೇಳಿದ್ನಲ್ಲ, ದೃಷ್ಟಿ ದೋಷ ಇತ್ತು ಅಂದರೆ ನಿವಾರಣೆ ಮಾಡ್ಕೊಳ್ಬೋದು. ಮತ್ತು ಕ್ಯಾನ್ಸರ್ ನಿವಾರಣೆಗೂ ಕೂಡ ಇದು ತುಂಬ ಅಂದರೆ ಸಹಾಯ ಮಾಡುತ್ತೆ. ಸೊ ಇದರಲ್ಲಿ ನಮಗೆ ಅಯೋಡಿನ್ ಮತ್ತು ಫೈಬರ್ ಇರೋದ್ರಿಂದ ನಮ್ಮ ದೇಹದ ತೂಕವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಹಾಗೆಯೇ ನಮ್ಮ ತೂಕನ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಎಲ್ಪ್ ಮಾಡುತ್ತೆ. ಸೊ ಕ್ಯಾರೆಟ್ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಫೈಬರ್ ಹೆಚ್ಚಾಗಿ ಸಿಗುತ್ತೆ, ಹಾಗೆ ಜೀರ್ಣಕ್ರಿಯೆಗೆ ಚೆನ್ನಾಗಿ ಆಗುತ್ತೆ ನಮಗೆ. ಸೊ ಕಡಿಮೆ ಕ್ಯಾಲೋರಿ ಸಿಗೋದ್ರಿಂದ ಸೊ ಇದನ್ನು ನಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಯೂಸ್ ಮಾಡ್ಕೊಳ್ಬೋದು, ಯೂಸ್ಫುಲ್ ಆಗುತ್ತೆ. ಸೊ ಹಾಗೆ ಬಂದುಬಿಟ್ಟು ಸಕ್ಕರೆ ಮಟ್ಟ ನಮಗೆ ಗ್ಲೂಕೋಸ್ ಲೆವೆಲ್ ಏನಿದೆ ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ, ಸೊ ಇನ್ಕ್ರೀಸು ಅಲ್ಲ ಡಿಕ್ರೀಸು ಅಲ್ಲ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಈ ಕ್ಯಾರೆಟ್ ಜ್ಯೂಸ್ ಅಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಹಾಗೆ ಈ ಕ್ಯಾರೆಟ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಕಬ್ಬಿಣಾಂಶ ಸಿಗುತ್ತೆ, ರಂಜಕ ಸಿಗುತ್ತೆ, ಪೊಟ್ಯಾಷಿಯಮ್ ಸಿಗುತ್ತೆ, ಹಾಗೆ ಮೆಗ್ನೀಷಿಯಮ್ ಸಿಗುತ್ತೆ, ವಿಟಮಿನ್ಸ್ಗಳು ಸಿಗುತ್ತೆ. ಸೊ ಇವೆಲ್ಲವೂ ಕೂಡ ಹೆಚ್ಚಾಗಿ ಸಿಗೋದ್ರಿಂದ ನಾವು ನಮ್ಮ ಡಯೆಟ್ನಲ್ಲಿ ಕ್ಯಾರೆಟ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಹಾಗೆ ನೀವು ಏನು ಊಟ ಡಯಟಲ್ಲಿ ನಾನು ಹೇಳ್ತಿರ್ತೀನಿ, ಊಟಕ್ಕಿಂತ ಮುಂಚೆ ಯಾವುದಾದ್ರೂ ಸಲಾಡ್ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತೀನಲ್ವಾ. ಸೊ ಆಗ ಕ್ಯಾರೆಟ್ನ ಯೂಸ್ ಮಾಡ್ಕೊಳ್ಳೋದು, ಮಾರ್ನಿಂಗ್ ಎದ್ದ ತಕ್ಷಣ ನಮಗೆ ಡಿಟಾಕ್ಸ್ ಜೊತೆಗೆ ಕ್ಯಾರೆಟ್ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದು, ಮತ್ತು ಆಫ್ಟರ್ನೂನ್ ಟೈಮಲ್ಲಿ ಲಂಚ್ ಬಿಫೋರ್ ತಗೊಳ್ಳೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮಲ್ಲಿ ಬ್ರೇಕ್ಫಾಸ್ಟ್ ಬಿಫೋರ್ ಕ್ಯಾರೆಟ್ನ ತಿನ್ಕೊಳ್ಳೋದು, ಸೊ ನೈಟು ಊಟ ಆದಮೇಲೆ ಆ ಜ್ಯೂಸ್, ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಇಲ್ಲ ಅಂತ ಹೇಳಿದ್ರೆ ಬರೀ ಕ್ಯಾರೆಟ್ನ ಹಾಗೆ ತಿನ್ಕೊಳ್ಳೋದು. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಏನು ಇಷ್ಟೆಲ್ಲ ಯೂಸಸ್ಗಳಿದೆ. ಸೊ ಈ ಥರ ನೀವು ನಿಮ್ಮ ಡಯೆಟ್ನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಸೊ ಡೈಲಿ 1 or 2 ಕ್ಯಾರೆಟ್ಸ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಇದೆಲ್ಲ ಬಂದುಬಿಟ್ಟು ಕ್ಯಾರೆಟ್ ಯೂಸಸ್ ಆಯಿತು. ನಿನ್ನೆ ಬಂದುಬಿಟ್ಟು ನಾನು ನಿಮಗೆ ಪಾಲಕ್ದು ಹೇಳಿದ್ದೆ, ಪಾಲಕ್ ಸೊಪ್ಪಿದ್ದು, ಹಾಗೆ ಸೌತೆಕಾಯ್ದು ಹೇಳಿದ್ದೆ. ಸೊ ಇವತ್ತು ಕ್ಯಾರೆಟ್ನ ತಿಳಿಸ್ಕೊಟ್ಟಿದ್ದೀನಿ. I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವೆಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನಾನು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಪಾಲಕ್ ಸೊಪ್ಪು, ಸೌತೆ, ಕ್ಯಾರೆಟು, ಹಾಗೆ ಸ್ವಲ್ಪ ಶುಂಠಿ, ಕೊತ್ತಂಬರಿ, ಹಾಗೆ ಸ್ವಲ್ಪ ಉಪ್ಪು, ಇಷ್ಟನ್ನು ಸೇರಿಸ್ಬಿಟ್ಟು ರುಬ್ಕೊಂಡು ಇಟ್ಕೊಳ್ತಾ ಇದ್ದೀನಿ ನಾನು. ಇದನ್ನು ರುಬ್ಕೊಂಡು ಅದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಸೊ ನನಗೆ ಕೋಲ್ಡ್ ವಾಟರ್ ಇನ್ನೂ ಹಾಕ್ತಿಲ್ಲ, ಹಾಗಾಗಿ ನಾನು ಹಾಟ್ ವಾಟರ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕಾದ ಹಾರಿದ್ದು ಅದನ್ನು ತೊಗೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಇದಕ್ಕೆ ಬಿಸಿನೀರನ್ನ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ನೀರನ್ನ ಆ್ಯಡಪ್ ಮಾಡಿಕೊಂಡು ಇದನ್ನು ನೀಟಾಗಿ ರುಬ್ಕೊಳ್ಬೇಕು.
ಅದನ್ನೆಲ್ಲ ರುಬ್ಕೊಂಡ್ಬಿಟ್ಟು ಏನು ಅದು ಪಲ್ಪ್ ಇರುತ್ತಲ್ವ, ಅದರಲ್ಲಿ 50% ಮಾತ್ರ ನಾವು ಆ್ಯಡಪ್ ಮಾಡಿಕೊಂಡ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ಫೈಬರ್ ಸಿಗುತ್ತೆ. ಅದನ್ನು ಸೊ ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೀನಿ ನಾನು. ಸೊ ಅದು ಜರಡಿ ಇಡೋದೆಲ್ಲ ನಾನು ತೋರ್ಸೋದಕ್ಕೆ ಹೋಗಿಲ್ಲ. ಸೊ ಈಗ ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಅರ್ಧ ಹೋಳಿನಷ್ಟು ನಿಂಬೆ ಹಣ್ಣನ್ನ ಹಿಂಡ್ಕೊಂಡು ತೊಗೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಡಿಟಾಕ್ಸ್ ಡ್ರಿಂಕಿಗೆ ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ಏನು ನಮಗೆ ಲಾಸ್ಟ್ ಟೈಮಲ್ಲಿ 21 ಡೇಸಲ್ಲಿ ನಾನು ಹೇಗೆ ನಿಮಗೆ ಓಟ್ಸ್ ಪಡ್ಡಿಂಗೆಲ್ಲ ಹೇಳಿದ್ದೆ ಅಲ್ವಾ. ಸೊ ಅದರಲ್ಲಿ ಫೇವ್ರೇಟೇ ಆಗೋಗ್ಬಿಟ್ಟಿತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಓಟ್ಸ್ ಪಡ್ಡಿಂಗೆ ಇಲ್ಲ ಅಂತ ಹೇಳಿದ್ರೆ ಬೇರೆ ತಿಂಡಿನೇ ನಮಗೆ ತಿನ್ನೋದಕ್ಕಾಗಲ್ಲ, ಆ ಥರ ಅಡಿಕ್ಟ್ ಆಗಿಬಿಟ್ಟಿದ್ವಿ ನಾವು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ಡಿಟಾಕ್ಸ್ ಡ್ರಿಂಕನ್ನು ತೊಗೊಳೋದ್ರಿಂದ ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀವಿ, ಅಷ್ಟು ಟೇಸ್ಟಾಗಿರುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ನನಗೆ ಡಿಟಾಕ್ಸ್ ಡ್ರಿಂಕನ್ನು ಕುಡಿಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಬೇರೆ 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 ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀನಿ ಗೊತ್ತಾ, 7 ಟೈಪ್ಸ್ ಆಫ್ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮಾಡ್ಕೊಂಡಿರೋದು ನನಗೊಂದು ತುಂಬಾ ಇಷ್ಟ ಆಗೋಯ್ತು. ನಾನು ಡೈಲಿ ಯಾವಾಗಲಾದ್ರಾಗಲಿ ಕುಡ್ದೇ ಕುಡಿತೀನಿ, ಮಾರ್ನಿಂಗ್ ಅಂತೂ ಫಿಕ್ಸು ಕುಡ್ದೇ ಕುಡಿತೀನಿ ನಾನು ಯಾವುದಾದ್ರೂ ಒಂದು detox drink. ಸೊ ಇವತ್ತು ಬಂದುಬಿಟ್ಟು ಈ ಥರ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿದ್ದೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ಬಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಆಲ್ಮೋಸ್ಟ್ ಓಟ್ಸ್ ರೆಸಿಪಿನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನ ಟೈಮಲ್ಲಿ, ಸಂಜೆ ಟೈಮಲ್ಲಿ ಬೇರೆ ಬೇರೆ ಥರ ಮಾಡ್ಕೊಳ್ಳೋಣ, ಮತ್ತು ಮಾರ್ನಿಂಗ್ ಟೈಮಲ್ಲಿ ಮಾತ್ರ ಓಟ್ಸ್ ರೆಸಿಪೀಸ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ದಿನ ಓಟ್ಸ್ ಪಡ್ಡಿಂಗು ಯಾವತ್ತು ಒಂದೊಂದು ದಿನ ಚೇಂಜ್ ಮಾಡ್ಕೊಳ್ತೀನಿ, ಬೇರೆ ಇನ್ಸ್ಟೆಂಟಾಗಿ ಏನಾದರೂ ಓಟ್ಸ್ ರೆಸಿಪೀಸ್ನ ಮಾಡ್ಕೊಳ್ಳೋದು ಆ ಥರ. ಬಟ್ ಮಾರ್ನಿಂಗ್ ಟೈಮಲ್ಲಿ ಓಟ್ಸ್ ರೆಸಿಪಿ ಫಿಕ್ಸ್ ಅನ್ನೋ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಇವತ್ತು ಬಂದುಬಿಟ್ಟು ಕಿತ್ತಳೆ ಹಣ್ಣು ಹಾಗೆಯೇ ಬನಾನ ಇದನ್ನು ಓಟ್ಸ್ ಪಡ್ಡಿಂಗ್ ಮಾಡ್ಕೊಂಡಿದ್ದೆ, ಹಿಂದಿನ ದಿನ ರಾತ್ರಿಯೇ ಹಾಕ್ಕೊಂಡಿದ್ದೆ. ಸೊ ಅದಾದಮೇಲೆ ನಾನು ಒಂದು 12 o'clock ಟೈಮಲ್ಲಿ ಸ್ವಲ್ಪ ಒಂದು ಬೌಲಷ್ಟು ಪಪ್ಪಾಯನ ತೊಗೊಂಡಿದ್ದೆ. ಅದಾದಮೇಲೆ ಸೊ ನಿಮಗೆ ಡಿಟಾಕ್ಸ್ ಡ್ರಿಂಕನ್ನು ಕುಡ್ದು ಆದಮೇಲೆ ತುಂಬ ಅಂದರೆ ತುಂಬ ಹೊಟ್ಟೆ ಹಶ್ವಾಗುತ್ತೆ. ಸೊ ಆಗ ಒನ್ ಅವರ್ ಬಿಟ್ಬಿಟ್ಟು ನಿಮ್ಮದು ಏನಿದೆ ಬ್ರೇಕ್ಫಾಸ್ಟ್ ಅದನ್ನು ಮಾಡ್ಕೊಳ್ಳಿ. ಸೊ ಹಂಗಂತ ಹೇಳಿಬಿಟ್ಟು ಬೇರೆ ಬೇರೆ ಏನೇನು ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಸೊ ಡಯಟ್ನ ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡಿ. ಹಾಗೆ ಬಂದು ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಂಡಿದ್ದೆ. ಹಾಗೆ ಸಲಾಡ್ಗೆ ಅಂತ ಹೇಳಿಬಿಟ್ಟು ಸೈಡು ಒಂದು ಹಾಫ್ ಸೌತೆಕಾಯಿನ ತೊಗೊಂಡಿದ್ದೆ. ಹಾಗೆ ಪಲಾವ್ ಮಾಡಿದ್ದೆ ಅಲ್ವಾ, ಸೊ ಅದನ್ನೇ ತೊಗೊಂಡಿದ್ದೀನಿ ನಾನು. ರೈಸ್ನೂ ಬಿಡೋದಿಲ್ಲ. ಸೊ ಆ ಥರ ಎಲ್ಲದನ್ನೂ ತಿಂದ್ಕೊಂಡು ನಾವು ಡಯಟ್ ಪ್ಲ್ಯಾನ್ ಮಾಡೋಣ ಹೆಲ್ದಿಯಾಗಿ ಅಂತ ಹೇಳಿಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಂಜೆ ಬಂದುಬಿಟ್ಟು ಎಲ್ಲ ಕಾಳುಗಳನ್ನ ಹಾಕಿ ಸಾಂಬಾರು ಮಾಡಿದ್ವಿ. ಸೊ ಏನು ಬಿಳಿ ತಡ್ನಿಕಾಳು, ಹೆಸ್ರು ಕಾಳು, ಅವರೆಬೇಳೆ ಮತ್ತು ಮಳೆ ಹುರುಳಿಕಾಳು, ಕಡಲೆಕಾಳು, ತರಕಾರೀಲಿ ಬಂದುಬಿಟ್ಟು ಟೊಮೊಟೊ, ಬೀನ್ಸು, ಹಾಗೆ ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಸೊ ಇಷ್ಟೆಲ್ಲ ಹಾಕಿಬಿಟ್ಟು ಒಂದು ಪದಾರ್ಥ ಮಾಡಿದರು. ಅದನ್ನು ನಾವು ತರಕಾರಿ ಪದಾರ್ಥ ಅಂತ ಹೇಳಿ ಕರಿತೀವಿ. ಸೊ ಆ ಥರ ಮಾಡ್ಕೊಂಡಿದ್ವಲ್ವ, ಸೊ ಅದಕ್ಕೇ ನನಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ಬಿಟ್ಟು ನೈಟ್ ತಿನ್ಕೊಳ್ಳೋಣ ಚಪಾತಿನ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಸೊ ಇವತ್ತು 1.5 ಚಪಾತಿನ ತೊಗೊಂಡಿದ್ದೀನಿ ನೈಟ್ಗೆ. ಹಾಗೆ ಏನು ಮಿಕ್ಸಲ್ಲಿ ಕಾಳುಗಳನ್ನ ಹಾಕಿಬಿಟ್ಟು ತರಕಾರಿನ ಹಾಕಿಬಿಟ್ಟು ಸಾಂಬಾರು ಮಾಡಿಕೊಂಡು ತೊಗೊಂಡೆ. ಸೊ ಮತ್ತು ನೈಟ್ ನಾನು ವಾಕ್ನ ಕಂಪ್ಲೀಟ್ ಮಾಡಿಕೊಂಡೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.